ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ನಮ್ಮನ್ನು ಕಾಡ್ತಾನೆ ಇರ್ತವೆ ಕರ್ಮಕ್ಕನುಸಾರವಾಗಿ. ಅವುಗಳ ಪರಿಹಾರಕ್ಕೆ ನಿರಂತರವಾಗಿ ಭಗವಂತ ಒಂದಲ್ಲ ಒಂದು ದಾರಿಯನ್ನು ಇಟ್ಟೇ ಇರ್ತಾನೆ. ಹಾಗೆ ಅವನು ಕೂಡ ನಮ್ಮ ಜೊತೆಗೆ ಸಹಕರಿಸ್ತಾ ಇರ್ತಾನೆ, ಒಂದಲ್ಲ ಒಂದು ಪರಿಹಾರದ ದಾರಿಗಳನ್ನು ಕೊಡ್ತಾನೆ ಇರ್ತಾನೆ ಸ್ನೇಹಿತರೆ. ಅವುಗಳು ಯಾವುದರ ಮೂಲಕ ಬರುತ್ತೆ, ನಾವು ಭಗವಂತನನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಆ ದಾರಿಗಳು ನಮ್ಮನ್ನು ಹುಡ್ಕೊಂಡು ಬರ್ತವೆ. ಅದೇ ಪ್ರಕಾರ ನಾವು ಕೆಲವು ಪರಿಹಾರಗಳನ್ನು ಮಾಡಿಕೊಂಡು, ಒಳ್ಳೆಯ ಕರ್ಮಗಳನ್ನು ಮಾಡಿಕೊಂಡು, ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ಜೀವನವನ್ನು ಮಾಡಿದಾಗ ಕೂಡ ನಮ್ಮ ದುಃಖಗಳು, ಸಮಸ್ಯೆಗಳು ಕಡಿಮೆ ಆಗ್ತವೆ ಸ್ನೇಹಿತರೆ. ನಮ್ಮ ದುಃಖಗಳು, ಸಮಸ್ಯೆಗಳು ದೂರವಾಗ್ತವೆ. ಯಾಕಂದರೆ ಒಳ್ಳೆಯ ಉದ್ದೇಶ ಹೊಂದಿರುವ ಕರ್ಮಗಳನ್ನು ನಾವೀಗ ಮಾಡಲಿಕ್ಕೆ ಶುರು ಮಾಡಿದ್ದೀವಿ ಅಂದಮೇಲೆ ಅದರ ಫಲ ಕೂಡ ಒಳ್ಳೆಯದೇ ಆಗಿರುತ್ತಲ್ವ. ಹಾಗಾಗಿ ಸ್ನೇಹಿತರೆ,
ಇವಾಗ ನಾನು ಹೇಳ್ತಾ ಇರೋ ಪರಿಹಾರ ಬಹಳ ಅದ್ಭುತವಾದ ಒಂದು ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಇದನ್ನ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ಅಂದ್ರೆ 15 ದಿನಕ್ಕೆ ಒಂದು ಹುಣ್ಣಿಮೆ ಬರುತ್ತೆ, 15 ದಿನಕ್ಕೆ ಒಂದು ಅಮಾವಾಸ್ಯೆ ಬರುತ್ತಲ್ವಾ, ಅಲ್ಲಿಗೆ ತಿಂಗಳಿಗೆ 2 ಸರಿ ಪರಿಹಾರ ಮಾಡ್ಕೊಳ್ಬೇಕು. ಹೀಗೆ 9 ಬಾರಿ ಮಾಡಬೇಕು ಸ್ನೇಹಿತರೆ, ನೆನ್ಪಿಟ್ಕೊಳ್ರಿ.
ಸ್ನೇಹಿತರೆ, ಹುಣ್ಣಿಮೆ ಅಮಾವಾಸ್ಯೆ ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ. ಹುಣ್ಣಿಮೆ ಅಮಾವಾಸ್ಯೆ ಅಂದ ತಕ್ಷಣ ಹೆದರೋ ಅವಶ್ಯಕತೆ ಇಲ್ಲ. ಕೇವಲ ನಕಾರಾತ್ಮಕತೆ ಆವರಿಸುತ್ತೆ, ಹಾಗೆ ಕೆಟ್ಟದೇ ನಡೆಯುತ್ತೆ ಅನ್ನೋದು ತಪ್ಪು ತಿಳುವಳಿಕೆ.
ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆಗೆ ಕೆಟ್ಟದನ್ನ ಕೊಡುವ ಶಕ್ತಿ ಎಷ್ಟಿರುತ್ತೋ ಅಷ್ಟೇ ಪ್ರಮಾಣದಲ್ಲಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗೆ ಒಳ್ಳೆಯದನ್ನ ಕೊಡುವ ಶಕ್ತಿ ಕೂಡ ಇರುತ್ತೆ ಸ್ನೇಹಿತರೆ. ಅಂದ್ರೆ ಇಲ್ಲಿ ನಕಾರಾತ್ಮಕ ಮತ್ತೆ ಸಕಾರಾತ್ಮಕ ಊರ್ಜೆಗಳು ಸಮಾನಾಂತರವಾಗಿ ಅಮಾವಾಸ್ಯೆ ಹುಣ್ಣಿಮೆಗೆ ಇರ್ತವೆ ಸ್ನೇಹಿತರೆ.
ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗೆ ಕೆಟ್ಟ ಸಾಧನೆಯನ್ನು ಮಾಡಿ ಕೂಡ ಸಿದ್ಧಿಯನ್ನು ಪಡಿಸ್ಕೊಳ್ಬೋದು, ಹಾಗೆ ಒಳ್ಳೆಯದನ್ನು ಸಾಧನೆ ಮಾಡಿ ಕೂಡ ಒಳ್ಳೆಯದನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಹಾಗಾಗಿ ಅಮಾವಾಸ್ಯೆ ಹುಣ್ಣಿಮೆಗೆ ಹೆದರೋ ಅಂಥ ಅವಶ್ಯಕತೆ ಏನಿಲ್ಲ. ಅಮಾವಾಸ್ಯೆ ಹುಣ್ಣಿಮೆ ದಿನ ಮತ್ತು ಅದರ ಹಿಂದಿನ ಮುಂದಿನ ದಿನಗಳು ನಾವು ಅತ್ಯಂತ ಸಕಾರಾತ್ಮಕವಾಗಿ ಯೋಚಿಸಬೇಕು. ನಮ್ಮನ್ನು ಖಿನ್ನತೆಗಳು ಬಾಧಿಸ್ತಾನೆ ಇರ್ತವೆ, ಸಮಸ್ಯೆಗಳು ಈ ಸಮಯದಲ್ಲಿ ಉಲ್ಬಣಗೊಳ್ತವೆ, ಅಂದರೆ ಹೆಚ್ಚಾಗ್ತವೆ ಅಂತೇಳಿ ನಮಗೆ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಅಂದರೆ ಅದು ಕಳೆದುಕೊಳ್ಳಕ್ಕೆ ಹೆಚ್ಚಾಗ್ತಾ ಇದೆ ಅಂಥೇಳಿ ನಾವು ಅದನ್ನು ಪಾಸಿಟಿವ್ ಆಗಿ ತಗೊಳ್ಬೇಕು. ಅದು ಬಿಟ್ಟು ಅಮಾವಾಸ್ಯೆ ಹುಣ್ಣಿಮೆ ಬಂತಪ್ಪ, ನನಗೆ ಇರೋ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ ಅಂಥೇಳಿ ನಾವು ಅಂದ್ಕೊಂಡಾಗ ಏನಾಗುತ್ತೆ ಅಂದರೆ ಖಂಡಿತ ಅದು ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಸಿಗುತ್ತೆ. ಅಂದರೆ ನಾವಿಲ್ಲಿ ಏನನ್ನು ಅಂದ್ಕೊಳ್ತೀವೋ ಅದೇ ನಮಗೆ ಕೊಡುತ್ತೆ ಸ್ನೇಹಿತರೆ. ಅಂದರೆ ಈ ಪ್ರಕೃತಿಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಊರ್ಜೆಗಳು ಹೊರಹೊಮ್ತಾ ಇರ್ತವೆ. ಆ ಸಮಯದಲ್ಲಿ ನಾವೇನು ಅನ್ಕೊಳ್ತೀವೋ ಅದು ನಮಗೆ ಸಿಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಹೇಳೋದು, ಅಮಾವಾಸ್ಯೆ ಹುಣ್ಣಿಮೆ ಮತ್ತು ಅದರ ಹಿಂದಿನ ಮುಂದಿನ ದಿನಗಳು ನಮ್ಮ ಮನಸ್ಥಿತಿಯನ್ನು ಅನೇಕ ವಿಚಾರಗಳು ಕಾಡಲಿಕ್ಕೆ ಶುರುವಾಗುತ್ತವೆ. ದೇಹದಲ್ಲೂ ಕೂಡ ಅನೇಕ ರೀತಿಯ ವ್ಯತ್ಯಾಸಗಳಾಗ್ತವೆ. ಹಾಗೆ ಯಾರಾದರೂ ಮಾಟ ಮಂತ್ರ ಪ್ರಯೋಗ ಮಾಡಿದಾಗ ಕೂಡ ಇಂತಹ ಸಮಯದಲ್ಲಿ ನಮಗೆ ಮೈಕೈ ನೋವು ಬರೋದು, ಸುಸ್ತಾಗೋದು, ಸಮಸ್ಯೆ ಆಗೋದು ಆಗ್ತಾ ಇರುತ್ತೆ. ಯಾಕಂದರೆ ನಮ್ಮ ಮನಸ್ಸಲ್ಲೂ ಕೂಡ ಅದೇ ಆಲೋಚನೆ ಇರುತ್ತೆ, ಯಾರೋ ಏನೋ ನಮಗೆ ಮಾಡಿರ್ಬೋದು, ಅದಕ್ಕೋಸ್ಕರನೇ ಅಮಾವಾಸ್ಯೆ ಹುಣ್ಣಿಮೆ ಬಂದ ತಕ್ಷಣ ನನಗೆ ಈ ಥರ ಆಗತ್ತೆ ಅಂತ ಹೇಳಿ ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ. ಹಾಗೆ ಅದು ಹತ್ತಿರ ಬಂದಾಗಲೆಲ್ಲ, ಅಮಾವಾಸ್ಯೆ ಹುಣ್ಣಿಮೆ ಹತ್ತಿರ ಬಂದಾಗಲೆಲ್ಲ ನಾವು ಅದೇ ವಿಚಾರವನ್ನು ಪದೇ ಪದೇ ನಮ್ಮ ಮನಸ್ಸಿಗೆ ಮನದಟ್ಟು ಮಾಡ್ತಾ ಇರ್ತೀವಿ. ಆಗ ಅದೇ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ಈ ಅಮಾವಾಸ್ಯೆ ಹುಣ್ಣಿಮೆ ದಿನ ನಮ್ಗೆ ಯಾರೋ ಕೆಟ್ಟದನ್ನು ಮಾಡಿಸಿದ್ದಾರೆ, ಅದರ ಪರಿಹಾರ ಕೂಡ ಇದೆ ಅಂತೇಳಿ ನಾವು ಅಂದ್ಕೊಳ್ಬೇಕು. ಅಮಾವಾಸ್ಯೆ ಹುಣ್ಣಿಮೆಗೆ ನಾವು ಬಲವಾಗಿ ಭಗವಂತನ ಸ್ಮರಣೆ ಮಾಡಬೇಕು, ಧ್ಯಾನದಲ್ಲೇ ಮುಳುಗಬೇಕು. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಎರಡು ಹಿಂದೆ ಮುಂದಿನ ದಿನಗಳು ಬಹಳ ಪ್ರಭಾವಶಾಲಿಯಾಗಿರ್ತವೆ. ಅಂದರೆ ನಿಖರವಾಗಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ನಡೆಯದ ಸಮಸ್ಯೆಗಳು ಅದರ ಹಿಂದೆ ಮತ್ತು ಮುಂದಿನ ದಿನಗಳು ನಡೆದ್ಬಿಡ್ತವೆ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿ ಭಯಪಡೋ ಅವಶ್ಯಕತೆ ಇಲ್ಲ. ಅಂದರೆ ಈ ಸಮಯದಲ್ಲಿ ನಾವು ದೃಢವಾದ ವಿಶ್ವಾಸದೊಂದಿಗೆ ಇರಬೇಕು. ನನಗೇನೂ ಆಗಿಲ್ಲ, ನನಗೆ ಯಾವುದೇ ರೀತಿ ಸಮಸ್ಯೆಗಳು ಇಲ್ಲ, ಭಗವಂತ ನನ್ನ ಜೊತೆಗಿದ್ದಾನೆ ಅಂದಮೇಲೆ ನಾನು ಯಾಕೆ ಹೆದರಬೇಕು? ಆ ಗುರುವನ್ನೇ ನಂಬಿದ್ದೀನಿ, ನನ್ನ ಜೀವನವನ್ನು ಆ ಗುರುವೇ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ರಕ್ಷಣೆ ನೀಡ್ತಾ ಇದ್ದಾರೆ, ನೆರಳಾಗಿ ನನ್ನ ಜೊತೆಗಿದ್ದಾರೆ ಅಂದಮೇಲೆ ನಾನು ಯಾವುದಕ್ಕಾದರೂ ಯಾಕೆ ಯೋಚಿಸಬೇಕು, ಚಿಂತಿಸಬೇಕು, ಹಾಗೆ ಹೆದರಬೇಕು? ನಾನು ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದೀನಲ್ಲ, ಖಂಡಿತ ಅವರು ನನಗೆ ಒಂದಲ್ಲ ಒಂದು ದಾರಿಯನ್ನು ತೋರಿಸ್ತಾರೆ, ನನಗೆ ರಕ್ಷಣೆ ನೀಡ್ತಾರೆ ಅನ್ನೋ ಬಲವಾದ ನಂಬಿಕೆಯೊಂದಿಗೆ ನಾವು ಇರಬೇಕು ಸ್ನೇಹಿತರೆ. ಆಗ ಅದೇ ನಂಬಿಕೆ ದೃಢವಾದ ವಿಶ್ವಾಸದೊಂದಿಗೆ ಬದಲಾಗ್ತಾ ಹೋಗುತ್ತೆ. ಅಂದರೆ ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಈ ಪ್ರಕೃತಿಯಲ್ಲಿ ಎಷ್ಟು ಸಕಾರಾತ್ಮಕವಾದ ಊರ್ಜೆಗಳಿರ್ತವೋ ಅಷ್ಟೇ ಪ್ರಮಾಣದಲ್ಲಿ ನಕಾರಾತ್ಮಕ ಊರ್ಜೆಗಳು ಸಹ ಇರ್ತವೆ ಸ್ನೇಹಿತರೆ. ನಾವು ಯಾವುದನ್ನಾದರೂ ಇಲ್ಲಿ ನಾವು ಅತಿ ವೇಗದಲ್ಲಿ ಪಡ್ಕೊಳ್ಬೋದು. ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗೆ ಅಷ್ಟೊಂದು ಪವರ್ ಇದೆ. ಹಾಗಾಗಿ ನಾವಿಲ್ಲಿ ಒಂದು ಸಂಕಲ್ಪ ಮಾಡಬೇಕು. ಯಾವ ರೀತಿ ಅಂದರೆ, ನಮ್ಗೆ ಯಾವುದೋ ಸಮಸ್ಯೆ ಇದೆ ಅಂದರೆ ಖಂಡಿತ ಆ ಸಮಸ್ಯೆ ಇವತ್ತಿಗೆ ಪರಿಹಾರ ಆಯಿತು, ಇವತ್ತಿಗೆ ಪರಿಹಾರ ಆಗತ್ತೆ, ಈ ರೀತಿ ನಾವು ಅಂದ್ಕೊಳ್ಬೇಕು. ಹಾಗೆ ನನಗೆ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಆಗೋದಿಲ್ಲ, ಏನಾದರೂ ಸಮಸ್ಯೆ ಕಾಡತ್ತೆ, ಈ ರೀತಿ ವಿಚಾರಗಳನ್ನು ನಮ್ಮ ಮನಸ್ಸಿಂದ ದೂರ ತಳ್ಳಬೇಕು. ಯಾವುದೇ ಕಾರಣಕ್ಕೂ ಆ ನೆನಪುಗಳನ್ನು ನಾವು ಮಾಡಿಕೊಳ್ಳೇಬಾರ್ದು ಅನ್ನೋ ಸಂಕಲ್ಪವನ್ನು ನಾವು ದೃಢವಾಗಿ ಮಾಡಬೇಕು. ಆಗ ಮಾತ್ರ ಮಾತ್ರ ಅಮಾವಾಸ್ಯೆ ಹುಣ್ಣಿಮೆಗಳು ಸಹ ನಮಗೆ ಹಬ್ಬದ ರೀತಿಯಲ್ಲಿ ಕಾಣಿಸ್ತವೆ, ಸಂತೋಷ ಪಡುವ ದಿನಗಳ ರೀತಿಯಲ್ಲಿ ಕಾಣಿಸ್ತವೆ ಸ್ನೇಹಿತರೆ. ಆ ರೀತಿಯ ಮನೋಭಾವವನ್ನು ನಾವು ಹೊಂದಬೇಕು. ಹಾಗಾಗಿಯೇ ನಮ್ಮ ಪೂರ್ವಜರು ಮಾಡಿರೋದು ಅಮಾವಾಸ್ಯೆ ಹುಣ್ಣಿಮೆಗೆ ಕುಲದೇವರಿಗೆ ಹೋಗೋದು, ಇಲ್ಲ ಯಾವುದಾದ್ರೂ ದೇವಿ ಮಂದಿರಕ್ಕೆ ಹೋಗೋದು, ಆರಾಧನೆಯನ್ನು ಹೆಚ್ಚಾಗಿ ಮಾಡೋದು, ಒಂದು ಅಮಾವಾಸ್ಯೆ ಹುಣ್ಣಿಮೆ ದಿನ ಬೇಗನೆ ಎದ್ದು ಮನೆ ಸಾರಿಸಿ ಗುಡಿಸಿ ಪೂಜೆ ಪುನಸ್ಕಾರಗಳನ್ನು ಯಾಕೆ ಮಾಡ್ತಿದ್ರು, ಮಾಡಬೇಕು ಅಂತ ಹೇಳ್ತಿದ್ರು ನಮ್ಮ ಪೂರ್ವಜರು ಅಂದರೆ, ನಮ್ಮ ಮನಸ್ಸು ಯಾವುದೇ ಕಾರಣಕ್ಕೂ ನಕಾರಾತ್ಮಕವಾಗಿ ಚಿಂತಿಸಬಾರ್ದು. ಯಾಕಂದರೆ ಈ ಪ್ರಕೃತಿಯಲ್ಲಿ ನಕಾರಾತ್ಮಕತೆ ಈ ಅಮಾವಾಸ್ಯೆ ಹುಣ್ಣಿಮೆಗೆ ಹೆಚ್ಚಿರುತ್ತೆ, ಹಾಗೆ ಒಳ್ಳೆಯದು ಸಕಾರಾತ್ಮಕತೆ ಕೂಡ ಹೆಚ್ಚಿರುತ್ತೆ. ಹಾಗಾಗಿ ನಾವು ಭಗವಂತನ ಕಡೆಗೆ ಈ ಎರಡು ದಿನಗಳಲ್ಲಿ ವಾಲಿದರೆ, ಹಾಗಾಗಿ ಇಂತಹ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ನಾವು ಭಗವಂತನ ಸೇವೆಯನ್ನು ಹೆಚ್ಚಾಗಿ ಮಾಡಿದರೆ, ನಾಮಸ್ಮರಣೆಯನ್ನು ಮಾಡಿದರೆ, ನಮ್ಮ ಮನಸ್ಸನ್ನು ಮನಸ್ಥಿತಿಯನ್ನು ಭಗವಂತನಲ್ಲಿ ನಾವು ಲೀನವಾಗಿಸಿದಾಗ, ಭಗವಂತನ ಕಡೆಗೆ ವಾಲಿಸಿದಾಗ ನಮ್ಮಲ್ಲಿ ನಕಾರಾತ್ಮಕ ಆಲೋಚನೆಗಳು, ಚಿಂತನೆಗಳು ಬರೋದಿಲ್ಲ. ಆಗ ಅದರಿಂದ ನಮಗೆ ರಕ್ಷಣೆ ಸಿಗತ್ತೆ ಅನ್ನೋ ಒಂದೇ ಒಂದು ಉದ್ದೇಶ ಅವ್ರದ್ದಾಗಿತ್ತು ಸ್ನೇಹಿತರೆ. ಹಾಗಾಗಿ ನಾವು ಈಗ ವೈಜ್ಞಾನಿಕವಾಗಿ ಹೇಳೋದೇನಪ್ಪ ಅಂದರೆ, ನಮ್ಮ ಪೂರ್ವಜರೇ ನಮಗೆ ಈ ರೀತಿಯಾಗಿ ಪ್ರೇರಣಾತ್ಮಕವಾಗಿದ್ದರು ಸ್ನೇಹಿತರೆ. ಅದನ್ನು ನಾವೀಗ ಬಿಟ್ಟು ಏನು ಮಾಡ್ತೀವಿ ಅಂದರೆ, ಅಮಾವಾಸ್ಯೆ ಹುಣ್ಣಿಮೆಗೂ ತಡವಾಗಿ ಏಳೋದು, ಇಲ್ಲ ಖಿನ್ನತೆಯಿಂದ ನರಳೋದು, ಇಲ್ಲ ಸಮಸ್ಯೆಗಳಿದ್ದಾವೆ ಅಂತ ಹೇಳಿ ಅಳೋದು, ಈ ರೀತಿ ಎಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ನಾವು ಕುಗ್ಗಿ ಹೋಗ್ಬಿಡ್ತೀವಿ. ಆಗ ಏನಾಗುತ್ತೆ ಅಂದರೆ ನಮಗೆ ಈ ಪ್ರಕೃತಿಯಲ್ಲಿರುವ ನಕಾರಾತ್ಮಕ ಆಗುತ್ತೆ ಅಂದರೆ, ಈ ಅಮಾವಾಸ್ಯೆ ಹುಣ್ಣಿಮೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಪ್ರಕೃತಿಯಲ್ಲಿ ನಕಾರಾತ್ಮಕತೆ ಅನ್ನೋದು ಇರುತ್ತೆ ಸ್ನೇಹಿತರೆ.
ಅದು ನಮ್ಮನ್ನು ಆವರಿಸ್ಬಿಡುತ್ತೆ. ಅಂದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಕೆಲವೊಮ್ಮೆ ಯಾರೋ ಏನೋ ನಮಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ, ಕೆಟ್ಟ ದೃಷ್ಟಿಯನ್ನು ಹಾಕ್ತಾ ಇದ್ದಾರೆ, ನಮ್ಮ ಮೇಲೆ ಏನೋ ಒಂದು ಪ್ರಯೋಗ ಮಾಡ್ತಾ ಇದ್ದಾರೆ ಅಂದಾಗ ಏನಾಗುತ್ತೆ ಅಂದರೆ, ಆಗ ಏನಾಗುತ್ತೆ, ನಾವು ಸಹ ದುರ್ಬಲವಾಗಿರ್ತೀವಿ, ನಮ್ಮ ಮನಸ್ಥಿತಿಯ ಆಲೋಚನೆಗಳು ಸಹ ದುರ್ಬಲವಾಗಿರ್ತವೆ, ನಾವು ಕೂಡ ಕೆಟ್ಟದನ್ನೇ ಯೋಚಿಸ್ತಿದ್ದೀವಿ. ಅಂದರೆ ಏನಾದರೂ ಆಗುತ್ತೇನೋ, ಸಮಸ್ಯೆ ಆಗುತ್ತೆ, ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ನನಗೆ ಹಾಗಾಗತ್ತೆ ಹೀಗಾಗತ್ತೆ, ಆರೋಗ್ಯದಲ್ಲಿ ಏರುಪೇರಾಗತ್ತೆ, ಈ ರೀತಿಯೆಲ್ಲ ನಾವು ಮೊದಲೇ ನಮ್ಮನ್ನು ಒಪ್ಪಿಸ್ಕೊಳ್ತಾ ಇರ್ತೀವಿ. ಅಂದರೆ ನಮ್ಮ ಮನಸ್ಸಲ್ಲಿ ಚಿಂತನೆ ಮಾಡ್ತಾ ಇರ್ತೀವಿ. ಆಗ ಏನಾಗುತ್ತೆ, ಇದು ನಮಗೆ ಆಗದೇ ಇರುವವರು ಶತ್ರುಗಳು ಯಾರೇ ಆಗಲಿ ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀರಿದ್ದಾಗಿರ್ಬೋದು, ಕೆಟ್ಟ ಪ್ರಯೋಗ ಮಾಡಿದ್ದಾಗಿರ್ಬೋದು, ಅದು ಬೇಗನೆ ಬಂದು ನಮ್ಮನ್ನು ಆವರಿಸ್ಕೊಂಡು ಬಿಡುತ್ತೆ. ಅಂದರೆ ಯಾಕಂದರೆ ನಮ್ಮಲ್ಲೂ ಸಹ ನಕಾರಾತ್ಮಕ ಚಿಂತನೆಗಳು ನಡೀತಾ ಇರ್ತವೆ, ಅವರು ಸಹ ನಮ್ಮ ಮೇಲೆ ನಕಾರಾತ್ಮಕ ಪ್ರಭಾವವನ್ನು ಬೀರ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಬೇಗನೆ ನಾವು ನಕಾರಾತ್ಮಕತೆಗೆ ವಶವಾಗ್ಬಿಡ್ತೀವಿ ಸ್ನೇಹಿತರೆ. ಹಾಗಾಗಿ ನಾವು ಇಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ದುಡುಕಬಾರ್ದು. ಇಂತಹ ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದಿನ ದಿನಗಳಲ್ಲಿ, ಪರ್ಟಿಕ್ಯುಲರ್ ಆಗಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಸಹ ನಾವು ಯಾವುದೇ ಕಾರಣಕ್ಕೂ ಭಗವಂತನ ಚಿಂತನೆಯಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ಬೇಕು. ಒಳ್ಳೆಯದನ್ನೇ ಆದಷ್ಟು ಚಿಂತಿಸಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯ ರೀತಿಯಲ್ಲಿ ಸಕಾರಾತ್ಮಕ ವಿಚಾರಗಳನ್ನೇ ನಾವು ಚಿಂತನೆ ಮಾಡ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ನಕಾರಾತ್ಮಕವಾಗಿ ಚಿಂತಿಸಬಾರ್ದು ಸ್ನೇಹಿತರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ನಮಗೆ ಆಗದೇ ಇರೋರು ನಕಾರಾತ್ಮಕತೆಯ ಪ್ರಭಾವವನ್ನು ನಮ್ಮ ಮೇಲೆ ಬೀರಿದಾಗ ಏನಾಗುತ್ತೆ ಅಂದರೆ, ನಮ್ಮಲ್ಲಿರುವ ಸಕಾರಾತ್ಮಕತೆ ಅದಕ್ಕಿಂತ ಬಲವಾಗಿರುತ್ತಲ್ಲ, ಆಗ ನಾವು ಅದನ್ನು ಎದುರಿಸುವ ಸಮರ್ಥರಾಗಿರ್ತೀವಿ. ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ, ಅದು ನಮ್ಮನ್ನು ಮುಟ್ಲಿಕ್ಕೆ ಸಾಧ್ಯ ಆಗೋಲ್ಲ. ಯಾರು ನಮಗೆ ಏನು ಬಯಸ್ತಾ ಇರ್ತಾರಲ್ಲ ಕೆಟ್ಟದು, ಅವ್ರ ಹತ್ರನೇ ಹೋಗ್ಬಿಡುತ್ತೆ ಸ್ನೇಹಿತರೆ. ಅಂದರೆ ಏನಪ್ಪ ಅಂದರೆ, ಯಾರು ಅದರ ಜನ್ಮದಾತರು ಅವ್ರ ಹತ್ರನೇ ಅದು ಮರಳಿ ಹೋಗಲೇಬೇಕಾಗತ್ತಲ್ವ. ಇಲ್ಲಿ ಅದಕ್ಕೆ ಸ್ಥಾನ ಸಿಗಲಿಲ್ಲ ಅಂದಾಗ ಅದು ತನ್ನನ್ನು ಯಾರು ಸೃಷ್ಟಿ ಮಾಡಿರ್ತಾರಲ್ಲ ಅವ್ರ ಹತ್ರ ಹೋಗುತ್ತೆ ಸ್ನೇಹಿತರೆ. ಅದಕ್ಕೆ ಹೇಳೋದು ಅಮಾವಾಸ್ಯೆ ಹುಣ್ಣಿಮೆ ಇಂತಹ ದಿನಗಳಲ್ಲಿ ನಾವು ಭಗವಂತನ ನಾಮಸ್ಮರಣೆನ ಅನವರತ ಮಾಡಬೇಕು ಅಂತ ಹೇಳೋದು ಸ್ನೇಹಿತರೆ. ಹಾಗಾಗಿ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂತೇಳಿ ಹೆದರಬೇಡ್ರಿ. ನಾಳೆ ಕೂಡ ಬೆನಕನ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಹಾಗೆ ನಾನು 7 ದಿನದ ಸಂಕಲ್ಪದ ಪೂಜೆಯನ್ನು ಹೇಳಿದ್ನಲ್ಲ, ತೆಂಗಿನಕಾಯಿನ ಒಂದು ಮುಡುಪು ಕಟ್ಟಿ ಬಾಬಾರವರ ಎದುರಿಗೆ ಇಟ್ಟು ನಿಮ್ಮ ಕೋರಿಕೆಯನ್ನು ಹೇಳ್ಕೊಳ್ರಿ, ಆಗತ್ತೆ ಅಂತೇಳಿ. ಆ ಸಂಕಲ್ಪ ಏನಾದರೂ ಮುಗ್ದಿದ್ರೆ, ದಿನ ಆಗಿದ್ರೆ ಅದನ್ನು ನೀವು ನೀರಿನಲ್ಲಿ ಹರಿಲಿಕ್ಕೆ ಬಿಡ್ರಿ. ನಿಮ್ಮ ಇಚ್ಛೆಯನ್ನು ಇನ್ನೊಂದ್ಸರಿ ಹೇಳ್ಕೊಂಡು ನೀರಿನಲ್ಲಿ ಹರಿಲಿಕ್ಕೆ ಬಿಡ್ರಿ. ಇಚ್ಛೆ ಈಡೇರ್ದವರು ಕೃತಜ್ಞತೆಯನ್ನು ಸಲ್ಲಿಸಿ ನೀರಿನಲ್ಲಿ ಬಿಡ್ರಿ. ಇಲ್ಲ ನೀರಿನಲ್ಲಿ ಬಿಡಲಿಕ್ಕೆ ಸಾಧ್ಯ ಇಲ್ಲ ಅಂದವರು ಅದನ್ನು ಬಾಬಾರವರ ದುನಿಗೆ ಅರ್ಪಣೆ ಮಾಡ್ರಿ ಅಂತ ಕೂಡ ಹೇಳಿದ್ದೆ ಸ್ನೇಹಿತರೆ. ಹಾಗೆ ಈ ಅಮಾವಾಸ್ಯೆಯಿಂದ ಶುರು ಮಾಡಿ
ಅಮಾವಾಸ್ಯೆ ಹುಣ್ಣಿಮೆ ಸೇರಿಸಿ 9 ಅಂದರೆ ತಿಂಗಳಿಗೆ 2 ಬಾರಿ ಅನ್ನೋ ಹಾಗೆ ಈ ಪರಿಹಾರವನ್ನು ಮಾಡಿಕೊಡ್ರಿ. ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ. ನಿಮ್ಮ ಇಚ್ಛೆಗಳು ಈಡೇರ್ತವೆ, ಸಮಸ್ಯೆಗಳು ದೂರವಾಗ್ತವೆ.
ನೀವು 9 ಧಾನ್ಯಗಳನ್ನು ತಗೊಳ್ಬೇಕು. ಅನ್ನ ಇಟ್ಟು ಸೋಮವಾರ ಅಮಾವಾಸ್ಯೆ ಇದೆಯಲ್ಲ, 12 ಗಂಟೆ ಮೇಲೆ ಪೂಜೆ ಮಾಡಿದರೆ ನಾಳೆ ಸಂಜೆ ನೀವು ಅದನ್ನು ಬಾಬಾರವರ ಎದುರಿಗಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಎಲ್ಲದನ್ನು ಎಷ್ಟೆಷ್ಟು ತಗೊಳ್ಬೇಕು ಅಂದರೆ ಒಂದು ಕಾಲು ಕೆ ಜಿ ಕಾಲು ಕೆ ಜಿ ಎಲ್ಲ ಪದಾರ್ಥಗಳನ್ನು ತಗೊಳ್ರಿ ಸ್ನೇಹಿತರೆ. ಬಾಬಾರವರ ಎದುರಿಗೆ ಎಲ್ಲವನ್ನ ಒಂದು ಗಂಟು ಕಟ್ಟಿ ಕಟ್ಟಿ ಇಡ್ರಿ ಸ್ನೇಹಿತರೆ. ಒಂದು ಹಳದಿ ಬಟ್ಟೆಯಲ್ಲಿ 1/4 ಕೆಜಿ ಹಿಡಿಸೋ ಅಷ್ಟು ಒಂದು ಬಟ್ಟೆಯನ್ನು ಕಟ್ ಮಾಡಿಕೊಂಡು ಹಳದಿ ಕಲರ್ ಬಟ್ಟೆಯಲ್ಲಿ ಎಲ್ಲವನ್ನ ಗಂಟು ಕಟ್ಟಿ ಬಾಬಾರವರ ಎದುರಿಗೆ ಇಟ್ಟು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಬೇಕ, ಸಮಸ್ಯೆಗಳಿಗೆ ಪರಿಹಾರ ನೀವು ಕೊಡ್ತೀರಾ ಬಾಬಾ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ನನಗೆ ಮದುವೆ ಆಗಬೇಕು, ಸಂತಾನ ಆಗಬೇಕು, ಕೆಲಸ ಸಿಗಬೇಕು, ಇಲ್ಲ ಗಂಡ ಹೆಂಡತಿಯ ಸಂಬಂಧ ಸರಿಯಾಗಬೇಕು, ಇಲ್ಲ ಕೆಲವೊಂದು ಸಂಬಂಧಗಳು ಹಾಳಾಗಿದ್ದಾವೆ ಆ ಸಂಬಂಧಗಳು ಸರಿಯಾಗಬೇಕು, ಹೀಗೆ ನಿಮ್ಮ ಇಚ್ಛೆ ಏನಿದೆಯೋ ಆ ಎಲ್ಲ ಇಚ್ಛೆಗಳನ್ನು, ಯಾವುದಾದ್ರೂ ನಿಮ್ಮ ಇಚ್ಛೆಗಳನ್ನು ಹೇಳ್ಕೊಳ್ರಿ. 9 ಇಚ್ಛೆಗಳನ್ನು ಹೇಳ್ಕೊಳ್ರಿ ಸ್ನೇಹಿತರೆ. 9 ಥರದ ಧಾನ್ಯಗಳನ್ನು ಇಡಬೇಕು, 9 ಇಚ್ಛೆಗಳನ್ನು ನೀವು ಹೇಳ್ಕೊಳ್ಬೇಕು. ನಾಳೆ ಸಂಜೆ ಆದರೆ ಸಂಜೆ ದೇವ್ರ ದೀಪ ಹಚ್ತಿರಲ್ಲ, ಸಂಜೆ ಕೈಕಾಲು ಮುಖ ತೊಳ್ಕೊಂಡು ಆ ಸಮಯದಲ್ಲೂ ಸಹ ನೀವು ಇಟ್ಟು ಗಂಟನ್ನು ಕಟ್ಟಿ, ಏನು ನೀವು ದೇವರ ಕೋಣೆಯಲ್ಲಿ ಬಾಬಾರವರ ಮೂರ್ತಿ ಇಟ್ಟಿದ್ದೀರಾ ಇಲ್ಲ ಫೋಟೋ ಇಟ್ಟಿದ್ದೀರಾ, ಒಂದು ಸೈಡಿಗೆ ಇದನ್ನು ಒಂದು ತಟ್ಟೆಯಲ್ಲಿ ಹಾಕಿ 9 ಗಂಟುಗಳನ್ನು ಒಂದು ಕಡೆ ಇಟ್ಟು ದಿನನಿತ್ಯ ಒಂದೊಂದು ಹೂವನ್ನು ಇಟ್ಟು ಅದಕ್ಕೆ ಧೂಪ ದೀಪವನ್ನು ಬೆಳಗಿಸಿ ಒಂದು ಸಂಕಲ್ಪ ಏನು ಮಾಡ್ಕೊಳ್ತಾ ಇರ್ತೀರಲ್ಲ ಅದನ್ನು 7 ದಿನಗಳ ಕಾಲ ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ಅಂದರೆ ವಿಸರ್ಜನೆ ಅಂದರೆ ದಾನವನ್ನಾಗಿ ಕೊಡಬೇಕು ಸ್ನೇಹಿತರೆ. ಹೇಗೆ ಅಂದರೆ ಬಾಬಾರವರ ಮಂದಿರಕ್ಕೆ ಕೊಡಲಿಕ್ಕೆ ಆಗತ್ತೆ, ಬಾಬಾರವರ ಮಂದಿರ ನಮ್ಮ ಊರಲ್ಲಿ ಇದೆ ಅಂದರೆ ಖಂಡಿತ ನೀವು ಬಾಬಾರವರ ಮಂದಿರಕ್ಕೆ ಅದನ್ನು ಅರ್ಪಣೆ ಮಾಡಬರ್ಬೇಕು. ಹಾಗೆ ಕೆಲವರು ಊರಲ್ಲಿ ಬಾಬಾರವರ ಮಂದಿರ ಇಲ್ಲ, ಹಾಗಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೀವು ಶನಿವಾರ ಅದನ್ನು ತಗೊಂಡೋಗಿ ಕೊಡಬೇಕು. ಅಲ್ಲಿವರೆಗೂ ನಿಮ್ಮ ಮನದ ಇಚ್ಛೆಯನ್ನು ಆ ಬಾಬಾರವರ ಹತ್ರ ಪ್ರತಿದಿನ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ಖಂಡಿತ 7 ದಿನದಲ್ಲಿ ನಿಮ್ಮ ಇಚ್ಛೆಗಳು ಈಡೇರ್ತವೆ. ನಿಮ್ಮ ಎಂಥದ್ದೇ ಸಮಸ್ಯೆಗಳು ಇರಲಿ ದೂರವಾಗ್ತವೆ ಸ್ನೇಹಿತರೆ. ಆ ನಂಬಿಕೆ ದೃಢವಾಗಿರಲಿ, ಅದೇ ಫಲವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ. ಈ ಸರಳ ಪರಿಹಾರವನ್ನು ಒಮ್ಮೆ ಮಾಡ್ಕೊಂಡು ನೋಡಿ. ನಾನು ಕೂಡ ಒಂದು ಸಣ್ಣದಾದ ವಿಚಾರದಲ್ಲಿ ಸಮಸ್ಯೆಯಲ್ಲಿದ್ದೆ, ಈ ಪರಿಹಾರವನ್ನು ಮಾಡಿಕೊಂಡೆ, ನನಗೆ ಅದರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ, ಅನುಕೂಲ ಕೂಡ ಆಗಿದೆ. ಹಾಗಾಗಿ ನಿಮಗೂ ಕೂಡ ಅದನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ನಂಬಿಕೆ ವಿಶ್ವಾಸ ಇಟ್ಟು ನೀವು ಮಾಡಿರಿ, ಖಂಡಿತ ಒಳ್ಳೆಯದಾಗತ್ತೆ. 9 ಥರದ ನವಧಾನ್ಯಗಳನ್ನು ತಗೊಳ್ಬೇಕು. 1/4 kg 1/4 kg ತಗೊಳ್ಬೇಕು. ಹಳದಿ ವಸ್ತ್ರದಲ್ಲಿ ಕಟ್ಟಬೇಕು. ಅದನ್ನು ಒಂದು ತಟ್ಟೆಯಲ್ಲಿ 9 ಗಂಟುಗಳನ್ನು ಇಡಬೇಕು. ಅದರ ಮೇಲೆ ಪ್ರತಿಯೊಂದರ ಮೇಲೂ ಒಂದೊಂದು ಹೂವನ್ನು ಇಡಬೇಕು.
ಅಮಾವಾಸ್ಯೆಯಿಂದ ಶುರು ಮಾಡಿ 7 ದಿನ ಪೂಜೆ ಮಾಡಬೇಕು. 7 ದಿನಕ್ಕೆ ವಿಸರ್ಜನೆ ಮಾಡಬೇಕು. ಹುಣ್ಣಿಮೆಯಿಂದ ಶುರು ಮಾಡಿ 7 ದಿನ ಪೂಜೆ ಮಾಡಬೇಕು, 7ನೇ ದಿನಕ್ಕೆ ವಿಸರ್ಜನೆ ಮಾಡಬೇಕು. ಇದೇ ರೀತಿ ಹುಣ್ಣಿಮೆ ಅಮಾವಾಸ್ಯೆ ಸೇರಿ 9 ಮಾಡಬೇಕು ಸ್ನೇಹಿತರೆ.
ಹಾಗೆ ಪೂಜಿಸಬೇಕು. ಹಾಗೆ ನಿಮ್ಮ ಸಮಸ್ಯೆಗಳಿದ್ದರೆ ಅವು ಎಲ್ಲವೂ ದೂರವಾಗ್ತವೆ ಬಾಬಾನ ಅನುಗ್ರಹ ಆಶೀರ್ವಾದದಿಂದ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ರಿ. ಹಾಗೆ ಇಚ್ಛೆ ಈಡೇರೋದಾದರೆ ನನ್ನ ಇಚ್ಛೆ ಸಂಪೂರ್ಣವಾಗಿ ಬಾಬಾ ಈಡೇರಿಸ್ತಾರೆ ಅಂತೇಳಿ ನೀವು ನಂಬಿಕೆ ಇಟ್ಟು ವಿಶ್ವಾಸದಿಂದ ಸಂಕಲ್ಪದ ರೂಪದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ರಿ. 7 ದಿನ ಪೂಜೆ ಆದಮೇಲೆ ಇದನ್ನು ಬಾಬಾರವರ ಮಂದಿರಕ್ಕೆ ಒಯ್ದುಕೊಡ್ರಿ. ಬಾಬಾರವರ ಮಂದಿರ ಇಲ್ಲ ಅಂದವರು ನಿಮ್ಮೂರಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೀವು ಶನಿವಾರ ಕೊಡ್ಬೋದು ಸ್ನೇಹಿತರೆ. ಅಮಾವಾಸ್ಯೆ ದಿನ ಸಂಜೆಯಿಂದ ಶುರು ಮಾಡಿದರೆ, ಅಂದರೆ ನಾಳೆ ಸೋಮವಾರ 12 ಗಂಟೆ ಮೇಲೆ ಅಮಾವಾಸ್ಯೆ ಇದೆ, ನಾನು ಸಂಜೆನೇ ಮಾಡ್ತೀನಿ, ಸಂಕಲ್ಪ ಮಾಡ್ತೀನಿ, ಪೂಜೆ ಮಾಡ್ತೀನಿ, ಅನುಕೂಲ ಇದೆ ನನಗೆ ಅಂತ ಹೇಳಿದವರು ನೀವು ನಾಳೆನೇ ಎಲ್ಲ ತಂದಿಟ್ಕೊಂಡು ನೀವು ನಾಳೆ ಸಂಜೆ 6 ಗಂಟೆಗೆ ಏನು ದೇವ್ರ ದೀಪ ಹಚ್ತಿರಲ್ಲ, ಕೈಕಾಲು ಮುಖ ತೊಳೆದು ಆ ಸಮಯದಲ್ಲೇ ಇದನ್ನು ಬಾಬಾರವರ ಎದುರಿಗೆ ಇಟ್ಟು ಪೂಜೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಪ್ರಾರ್ಥನೆಯನ್ನು ನಿಮ್ಮ ಇಚ್ಛೆಯನ್ನು ಹೇಳ್ಕೊಂಡು ಅದನ್ನು 7 ದಿನಗಳ ಕಾಲ ಪೂಜೆ ಮಾಡಿ ನಂತರ ಅದನ್ನು ದಾನವಾಗಿ ಕೊಟ್ಬಿಡ್ರಿ ಸ್ನೇಹಿತರೆ. ಹಾಗೆ ನಾಳೆ ಮಾಡಲಿಕ್ಕೆ ಆಗಲ್ಲ ಅಂದರು ಮಂಗಳವಾರ ದಿನ ಇದನ್ನು ಮಾಡಿಕೊಡ್ರಿ, ಈ ಪರಿಹಾರವನ್ನು ಒಳ್ಳೆಯದಾಗತ್ತೆ ಸ್ನೇಹಿತರೆ. ಹಾಗೆ 7 ದಿನಗಳ ಕಾಲ ಅಂದರೆ ನೀವು ಸೋಮವಾರದಿಂದ ಶುರು ಮಾಡಿದರೆ ಭಾನುವಾರ ದಾನವನ್ನು ಕೊಡ್ರಿ.
ಹಾಗೆ ನಾಡ್ದು ಮಂಗಳವಾರ ಶುರು ಮಾಡ್ತೀವಿ ಅಂದರೆ ಮಂಗಳವಾರ ಶುರು ಮಾಡಿದವರು ಸಹ ನೀವು ಅದನ್ನು ನಿಮಗೆ 7 ದಿನ ಯಾವಾಗ ಆಗುತ್ತೆ ಆವಾಗ ಕೊಡ್ರಿ. ಬುಧವಾರದಿಂದ ಶುರು ಮಾಡ್ತೀವಿ ಅಂದರೆ ಬುಧವಾರದಿಂದ 7ನೇ ದಿನ ಯಾವಾಗ ಸಿಗುತ್ತೆ ಆವಾಗ ದಾನವಾಗಿ ಕೊಡ್ರಿ. ಗುರುವಾರ ಮಾಡ್ತೀವಿ ನಾವು ಸಾಯಿಬಾಬನ ವಾರ, ಗುರುವಾರದಿಂದ ಶುರು ಮಾಡ್ತೀವಿ ಅಂದರೆ ಮಾಡ್ಬೋದು ಸ್ನೇಹಿತರೆ. ಆ ದಿನ ನಿಮಗೆ ಗುರುವಾರ ಶುರು ಮಾಡಿದ್ರೆ ನೀವು ಶುಕ್ರವಾರ ಕೊಡಬೇಕಾಗತ್ತೆ. ಶುಕ್ರವಾರ ಕೊಡೋದಾದರೆ ನೀವು ಬಾಬಾರವರ ಮಂದಿರ ಸಿಗಲಿಲ್ಲ ಅಂದರೆ, ಬಾಬಾರವರ ಮಂದಿರ ಇಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಹೋಗಲ್ಲ ಅಂದರೆ ಯಾವುದಾದ್ರೂ ನಿಮ್ಮ ಊರಲ್ಲಿರೋ ದೇವಿ ದೇವಸ್ಥಾನಕ್ಕೆ ಕೊಡ್ಬೋದು ಸ್ನೇಹಿತರೆ. ಇದನ್ನು ದಾನವಾಗಿ ಈ ಪರಿಹಾರವನ್ನು ಮಾಡಿಕೊಡ್ರಿ, ಖಂಡಿತ ಅದ್ಭುತವಾದ ಒಂದು ರಿಸಲ್ಟ್ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಒಂದು ಕೆಲಸದ ವಿಚಾರದಲ್ಲಿ ನೀವು ಬಹಳ ಬಹಳ ಹುಡುಕಾಡ್ತಾ ಇದ್ದೀರಿ, ಒಂದು ಒಳ್ಳೆ ಕೆಲಸ ಬೇಕು ಅಂತೇಳಿ ಪರಿತಪಿಸ್ತಾ ಇದ್ದೀರಿ ಅಂದರೆ ಖಂಡಿತ ಈ ಒಂದು ಪರಿಹಾರದಿಂದ ನಿಮಗೆ ಕೆಲಸ ಸಿಗುತ್ತೆ. ಒಳ್ಳೆ ಜಾಗದಲ್ಲಿ ಒಂದು ಒಳ್ಳೆ ಕೆಲಸ ಸಿಗುತ್ತೆ, ಹಾಗೆ ಸಂತಾನ ಆಗತ್ತೆ, ಮದುವೆ ಯೋಗ ಕೂಡ ಕೂಡಿ ಬರುತ್ತೆ. ಹಾಗೆ ನಿಮ್ಮ ಮನಸ್ಸಿನ ಇಚ್ಛೆಗಳು ಏನೆಲ್ಲ ಇರುತ್ತಲ್ಲ ಅದನ್ನು ಯಾವ್ದು ಇಚ್ಛೆ ಈಡೇರಬೇಕು ಅಂತ ನೀವು ಆಸೆ ಪಡ್ತೀರೋ ಅದನ್ನು ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ಹಾಗೆ ಕೆಲವರು ಮಕ್ಕಳಾಗಿಲ್ಲ ಅಂದರು ಹೇಳ್ಬೋದು, ತುಂಬ ಪರಿಹಾರಗಳನ್ನು ಮಾಡ್ಕೊಂಡಿದ್ದೀನಿ ಆದರೂ ಕೂಡ ಯಾಕೋ ತಡ ಆಗ್ತಾ ಇದೆ ಅಂತೇಳಿ. ಖಂಡಿತ ಭರವಸೆ ಕಳ್ಕೊಬೇಡ್ರಿ. ಯಾಕಂದರೆ ನೀವು ಪ್ರತಿಯೊಂದು ಪರಿಹಾರವನ್ನು ಮಾಡಿಕೊಂಡಾಗ ಸಹ ಅಷ್ಟಷ್ಟೇ ಪ್ರಮಾಣದಲ್ಲಿ ನಮ್ಮ ಪ್ರಾರಬ್ಧ ಕರ್ಮ ಕಳೀತಾ ಇದೆ, ನಾನು ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ, ಖಂಡಿತ ಒಂದಲ್ಲ ಒಂದು ದಿನ ನಾನು ಮಾಡಿದ ಸೇವೆಗೆ ಪ್ರತಿಫಲ ಕೊಟ್ಟೇ ಕೊಡ್ತಾನೆ ಭಗವಂತ ಅನ್ನೋ ನಂಬಿಕೆ ದೃಢವಾಗಿದ್ದರೆ ಖಂಡಿತ ಆ ಫಲ ಸಿಗುತ್ತೆ ಸ್ನೇಹಿತರೆ. ನಾವು ಮಾಡುವ ದಾನ, ಧರ್ಮ, ಸೇವೆ, ಪೂಜೆ, ವ್ರತ ಯಾವುದೇ ಆಗಿರ್ಬೋದು ಅದು ವ್ಯರ್ಥ ಆಗೋದಿಲ್ಲ, ಖಂಡಿತ ಅದಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ಬಾಬಾರವರು ನಿಮ್ಮ ಕೈಯನ್ನು ಬಿಡೋದಿಲ್ಲ ಸ್ನೇಹಿತರೆ, ಖಂಡಿತ ಒಳ್ಳೆಯದಾಗತ್ತೆ. ಈ ಪರಿಹಾರ ಮಾಡಿಕೊಡ್ರಿ, ಎಲ್ಲ ಶುಭವಾಗತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನನೇ ನೀವು ಇದನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಲಿಕ್ಕೆ ಶುರು ಮಾಡಿದರೆ ಖಂಡಿತ ಬೇಗನೆ ಫಲ ಸಿಗತ್ತೆ. ಅಮಾವಾಸ್ಯೆ ಆಗಿ 2 ದಿನ ಆದಮೇಲೂ ಕೂಡ ಅಷ್ಟೇ ಪ್ರಭಾವ ಇರುತ್ತೆ. ಹಾಗಾಗಿ ಅಮಾವಾಸ್ಯೆ ದಿನ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನಾಳೆ ಸೋಮವಾರ ಮಂಗಳವಾರ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಬುಧವಾರ ಗುರುವಾರನೂ ಮಾಡ್ಕೊಡ್ರಿ ಸ್ನೇಹಿತರೆ. ಅಮಾವಾಸ್ಯೆ ದಿನಕ್ಕಿಂತ ಅಮಾವಾಸ್ಯೆ ಹಿಂದೆ ಮುಂದಿನ ದಿನಗಳಿಗೆ ಬಹಳ ಶಕ್ತಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಡ್ರಿ, ಖಂಡಿತ ಅಂದರೆ ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ಈಡೇರ್ತವೆ, ನಿಮ್ಮ ಸಮಸ್ಯೆಗಳಿಗೂ ಒಂದೊಂದಾಗಿ ಪರಿಹಾರ ಸಿಗುತ್ತೆ. ಎಂತಹ ಶತ್ರುಗಳೇ ನಿಮಗೆ ಕಾಟ ಕೊಡ್ತಾ ಇದ್ದಾರೆ ಅಂದರೆ ಕೂಡ ಆ ಕಾಟದಿಂದ ನೀವು ಮುಕ್ತರಾಗ್ತೀರಾ. ಯಾರೋ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಆ ಕಾಟದಿಂದನೂ ನೀವು ಮುಕ್ತರಾಗ್ತೀರಾ. ಎಲ್ಲ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈ ನವಧಾನ್ಯಗಳಲ್ಲಿ ಎಳ್ಳು ಕೂಡ ಒಂದಾಗಿರುತ್ತೆ, ಅದನ್ನು ಮರಿಬೇಡ್ರಿ. ಕಪ್ಪು ಎಳ್ಳು. ಯಾವ ಯಾವ ಧಾನ್ಯಗಳನ್ನು ಇಡಬೇಕು ಅಂದರೆ ನವಗ್ರಹಗಳ ಸಂಕೇತವಾದ ನವಧಾನ್ಯಗಳನ್ನೇ ಇಡ್ರಿ ಸ್ನೇಹಿತರೆ. ಹೆಸರು ಕಾಳು, ಉದ್ದಿನ ಕಾಳು, ಕಡಲೆಕಾಳು, ಅವರೆಕಾಳು, ಕಪ್ಪು ಎಳ್ಳು, ಗೋಧಿ, ಅಕ್ಕಿ, ಈ ರೀತಿಯಾದ ನವಗ್ರಹಗಳ ಸಂಕೇತವಾದ ನವಧಾನ್ಯಗಳನ್ನು ಇಟ್ಟು ನೀವು 7 ದಿನಗಳ ಕಾಲ ನಿಮ್ಮ ಇಚ್ಛೆಯನ್ನು ಹೇಳ್ಕೊಂಡು ಪೂಜಿಸ್ರಿ. ಖಂಡಿತ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಹಾಗೆ ನಿಮ್ಮ ಯಾವುದೋ ಒಂದು ಇಚ್ಛೆ ಈಡೇರಬೇಕು ಅಂದರೆ ಅದು ಕೂಡ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ನಾವು ಎಷ್ಟೋ ಪರಿಹಾರಗಳನ್ನು ಮಾಡ್ಕೊಂಡಿದ್ದೀವಿ, ಅದರಿಂದ ಒಳ್ಳೆಯದಾಗಿದೆ ಅಂತ ಹೇಳ್ದೋರು ಸುಮಾರು ಜನ ಇದ್ದೀರಾ, ಇನ್ನೂ ಪರಿಹಾರ ಕಂಡಿಲ್ಲ ಅಂತ ಹೇಳ್ದೋರು ಇದ್ದೀರಾ ಸ್ನೇಹಿತರೆ.
ಆದರೆ ಪರಿಹಾರ ಕಂಡಿಲ್ಲ ಅಂದರೆ, ಪರಿಹಾರ ಸಿಕ್ಕಿಲ್ಲ ಅಂದರೆ ಖಂಡಿತ ಆ ಸಮಯದಲ್ಲಿ ನಮ್ಮ ಪ್ರಾರಬ್ಧ ಕರ್ಮ ಅಷ್ಟಿರುತ್ತೆ. ಅದನ್ನು ಆ ಭಗವಂತ ಈ ರೀತಿ, ಆ ಗುರು ಈ ರೀತಿಯಾಗಿ ಸೇವೆ ಮಾಡಿಸೋ ಮೂಲಕ ನಮ್ಮಿಂದ ಆ ಕರ್ಮವನ್ನು ಕಳೀತಿದ್ದಾರೆ ಅನ್ನೋ ನಂಬಿಕೆ ಇಟ್ಕೊಂಡು ನೀವು ಒಂದೊಂದೇ ಪರಿಹಾರವನ್ನು ಮಾಡಿಕೊಳ್ರಿ, ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಹಾಗಾಗಿ ನಿಮ್ಮ ಸೇವೆಗೆ ಒಂದು ದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಆ ದೃಢವಾದ ವಿಶ್ವಾಸದೊಂದಿಗೆ ಈ ಪರಿಹಾರವನ್ನು ಮಾಡ್ಕೊಳ್ತಾ ಹೋಗ್ರಿ, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಮನಸ್ಸಿಗೆ ಶಾಂತಿ, ಸುಖ, ನೆಮ್ಮದಿ, ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಕಾರಾತ್ಮಕತೆ ನಿಮ್ಮನ್ನು ಆವರಿಸುತ್ತೆ, ಒಳ್ಳೆಯದಾಗತ್ತೆ. ಪೂರ್ಣ ಪ್ರಮಾಣದಲ್ಲಿ ಬಾಬಾರವರಲ್ಲಿ ನಂಬಿಕೆ ಇಟ್ಟು ಪರಿಹಾರವನ್ನು ಮಾಡಿಕೊಟ್ರೆ ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ದೇವಸ್ಥಾನಕ್ಕೆ ದಾನ ಕೊಟ್ಟರೆ ಸ್ವೀಕರಿಸ್ತಾರ ಅಂದರೆ ಖಂಡಿತ ದೇವಸ್ಥಾನಕ್ಕೆ ತಗೊಂಡೋಗಿ ಬಾಬಾರವರ ಮಂದಿರಕ್ಕೆ ನೀವು ಅದನ್ನು ಕೊಟ್ಟು ಬನ್ನಿರಿ. ಹಾಗೆ ದುನಿಗೆ ಅರ್ಪಿಸ್ತೀನಿ ಅಂದರೆ ದುನಿಲಿ ಹಾಕಲಿಕ್ಕೆ ಅವಕಾಶ ಕೊಡ್ತಾರೆ ಅಂದರೆ ದುನಿಗೂ ಕೂಡ ನೀವು ಇದನ್ನು ಸಮರ್ಪಣೆ ಮಾಡ್ಬೋದು. ಹಾಗೆ ನಮ್ಮ ಊರಲ್ಲಿ ಬಾಬಾರವರ ಮಂದಿರ ಇಲ್ಲ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಡ್ರಿ. ಶುಕ್ರವಾರ 7ನೇ ದಿನಕ್ಕೆ ಬೀಳುತ್ತೆ ಅಂದವರು ನೀವು ದೇವಿ ದೇವಸ್ಥಾನಕ್ಕೆ ಕೊಡ್ರಿ. ಹಾಗೆ ಇದು ಯಾವುದು ನಮ್ಮಿಂದ ಸಾಧ್ಯ ಆಗೋಲ್ಲ ಅಂದವರು ಹರಿಯುವ ನದಿಯ ನೀರಲ್ಲಿ ನೀವು ಇದನ್ನು ಬಿಡ್ಬೋದು ಸ್ನೇಹಿತರೆ, ವಿಸರ್ಜನೆ ಮಾಡ್ಬೋದು. ಅಲ್ಲೂ ಕೂಡ ನೀವು ದಾನದ ರೂಪದಲ್ಲೇ ಇದನ್ನು ವಿಸರ್ಜನೆ ಮಾಡಿದ ಹಾಗೆ ಆಗತ್ತೆ. ಯಾಕಂದರೆ ನದಿಯಲ್ಲಿ ಜೀವಿಸುವ ಪ್ರಾಣಿಗಳು ಇದನ್ನು ಸ್ವೀಕರಿಸ್ತವೆ ಸ್ನೇಹಿತರೆ. ಒಟ್ಟಾರೆಯಾಗಿ ಇದು ದಾನದ ರೂಪದಲ್ಲಿ ಒಂದು ಕಡೆ ಹೋಗಿ ನಿಮಗೆ ಸೇರುತ್ತೆ, ಅದರ ಪುಣ್ಯ ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಎಲ್ಲ ಒಳ್ಳೆಯದಾಗತ್ತೆ, ನಿಮ್ಮಲ್ಲಿರುವ ಎಲ್ಲ ದೋಷಗಳ ನಿವಾರಣೆ ಕೂಡ ಆಗುತ್ತೆ. ಹಾಗಾಗಿ ಈ ಪರಿಹಾರ ಮಾಡಿಕೊಡ್ರಿ. ಈ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.